ಬಸವಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇರುವ 46ನೇ ಶರಣಕಮ್ಮಟ ಅನುಭವ ಮಂಟಪ ಉತ್ಸವದ ನಿಮಿತ್ತವಾಗಿ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಇವತ್ತು 17ನೇ ತಾರೀಕು ಸೋಮವಾರ ಬೆಳಗ್ಗೆ 6 ಗಂಟೆಗೆ ಬಸವ ಕಲ್ಯಾಣದ ಅಕ್ಕಮಹಾದೇವಿ ಕಾಲೇಜು ಮೈದಾನದಲ್ಲಿ ಯೋಗ ಶಿಬಿರ ಉದ್ಘಾಟನೆಗೊಂಡಿದೆ. ಪೂಜ್ಯ ಗುರುಬಸವ ಪಟ್ಟದೇವರ ನೇತೃತ್ವದಲ್ಲಿ ಯೋಗ ಶಿಬಿರವನ್ನು ನಡೆಸಿಕೊಡ್ತಾ ಇರುವಂಥ ಪೂಜ್ಯ ಮಹಾಲಿಂಗ ಮಹಾಸ್ವಾಮೀಜಿಗಳವರ ಸಮ್ಮುಖದಲ್ಲಿ ವಿಜಯ್ ಕುಮಾರ್ ಮಂಠಾಳೆ, ಯುವ ಉದ್ಯಮಿಗಳು ಬಸವ ಕಲ್ಯಾಣ ಅವರು ಯೋಗ ಶಿಬಿರ ಉದ್ಘಾಟನೆಯನ್ನ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಸೂರ್ಯಕಾಂತ್ ಪಾಟೀಲ್, ತಾಲೂಕಾಧ್ಯಕ್ಷರು ಬಸವಕೇಂದ್ರ ಬಸವ ಕಲ್ಯಾಣ, ಜೊತೆಗೆ ಎಜಿಟಿ ಶಿಕ್ಷಕರ ಸಂಘ ಬೀದರ್ನ ಜಿಲ್ಲಾಧ್ಯಕ್ಷರಾದ ರಾಜ್ಕುಮಾರ್ ಬಿರಾದರ್ ಅವರು, ಬಸವ ಕಲ್ಯಾಣದ ಶಿಕ್ಷಕರಾದ ಸಂಜುಕುಮಾರ್ ನಡುಕರ್ ಅವರು, ಜೊತೆಗೆ ನ್ಯಾಯವಾದಿಗಳಾದಂಥ ಸೂರ್ಯಕಾಂತ್ ಗಾಯಕ್ವಾಡ್ ಅವರು, ಅದೇ ರೀತಿ ಡಾಕ್ಟರ್ GS ಬೋರಾಳೆಯವರು, ಜೊತೆಗೆ ಅಮರೇಶ್ವರ ಸ್ವಾಮಿಯವರು ಇನ್ನಿತರರು ಉಪಸ್ಥಿತರಿದ್ದರು. ಸ್ವಾಗತವನ್ನು ಯೋಗ ಶಿಬಿರ ಸೇವಾ ಸಮಿತಿ ಬಸವ ಕಲ್ಯಾಣದ ಅಧ್ಯಕ್ಷ ವೀರಭದ್ರಪ್ಪ ಅವರು ಸ್ವಾಗತಿಸಿದರು. ವಿಜಯಕುಮಾರ ಪಟ್ನೆ ವಂದನಾರ್ಪಣೆ ಮಾಡಿದರು. ಶಿವಕುಮಾರ್ ಓಕಳೆ ಶಿಕ್ಷಕರು ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಬಸವ ಕಲ್ಯಾಣದ ಅಕ್ಕಮಹಾದೇವಿ ಕಾಲೇಜು ಮೈದಾನದಲ್ಲಿ ನಡೀತಾ ಇರುವಂಥ ಯೋಗ ಶಿಬಿರದಲ್ಲಿ ಅನೇಕ ಶರಣ ಶರಣಿಯರು ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ನೀನು.